ನಮಸ್ತೆ. ಇವತ್ತು ನಮ್ಮ ಚಿತ್ರದ ಮುದ್ದು ರಾಕ್ಷಸಿ ಸಿನಿಮಾದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಅವರು ಕಾಂಬಿನೇಷನಲ್ಲಿ ಲಾಸ್ಟ್ ಸೀಕ್ವೆನ್ಸ್ ಇತ್ತು, ಅದನ್ನು ಶೂಟ್ ಮಾಡಿದ್ದೀನಿ.
ಕೊಡು ಕೊಡು, ಇನ್ನೊಂದು ಸೆಂಟ್ರಿಕ್ ಕೊಡು.
ಸಿನಿಮಾದ ಎಲ್ಲ ಕೆಲಸಗಳು ಮುಗಿದಿದೆ, ಇನ್ನೊಂದು ಅರ್ಧ ದಿನದ ಬ್ಯಾಲೆನ್ಸ್ ಇದೆ. ಸೊ ಅದು ನಾವು ಮಾಡ್ಕೊಳ್ತೀವಿ.
ಅಣ್ಣ, ಚೂರು ಆಫ್ ಮಾಡೋಣ ನೀನು.
ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಎಲ್ರಿಗೂ ಹೇಳಿದ್ದೀನಿ.
ಆಂಬಿಯನ್ಸ್ ಹೋಗಲ್ಲ ಏನಣ್ಣ, ಕಿಟ್ಕಲ್ ಕನೆಕ್ಟ್ ಆಗಿದ್ದೀನಿ ನೀನು.
ಏನಾದರೂ ಇದ್ದರೆ ನೀವು ಕೇಳ್ಬೋದು. ನಾನು ಮಾತಾಡೋಕ್ಕೆ ಬರೋದಿಲ್ಲ.
ಎಷ್ಟು ದಿವಸ ಶೂಟಿಂಗ್ ಇತ್ತು, ಏನೇನು ಮಾಡಿದ್ರಿ?
ಇವತ್ತಿನ ಪೋರ್ಷನ್ ಏನು ಸರ್ ಶೂಟಿಂಗ್?
ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೇನಿತ್ತು ಅಂದರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ. ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಹೋಗಕ್ಕೆ ಬಂದಿರ್ತಾರೆ.
ಹೇಳಿ ಹೇಳಿ, ಬರ್ತಾ ಬರ್ತಾ ಬರ್ತಾ
ಆ ಸೀಕ್ವೆನ್ಸ್ನ ಶೂಟ್ ಮಾಡಿದ್ದೀವಿ.
ಸರ್, ಇದು ಎಷ್ಟೊಂದು ದೃಶ್ಯ ನೋಡ್ತಿದ್ರೆ ಕ್ಲೈಮ್ಯಾಕ್ಸೇ ನೀವು ಏನೋ ಶೂಟ್ ಮಾಡ್ಕೊಂಡಿರ್ಬೋದು.
<laughs> ಅದಕ್ಕೆ ಸಿನಿಮಾ ನೋಡ್ಬೇಕು ಮೇಡಮ್.
ಹೌದಾ?
ಹಾಂ
ಅಂದ್ರೆ ಇವರಿಬ್ರದ್ದು ತುಂಬಾ ಹಿಟ್ ಪೇರು, ಹಿಟ್ ಪೇರು.
ಸರಿ, ಕೇಳಿಸ್ತಿಲ್ಲ. ಹೌದು,
ಕೋರ್ಸ್ ರಿಯಲ್ ಅಲ್ಲಿ ಆ ಥರ ಇತ್ತು, ಮತ್ತೆ ರೀಲ್ನಲ್ಲಿ ಹೇಗಿತ್ತು ಸರ್ ಇಬ್ಬರದ್ದು ಕಾಂಬಿನೇಷನ್, ಕೆಮಿಸ್ಟ್ರಿ ಆಗಿರ್ಬೋದು ಎಲ್ಲ ಹೇಗೆ ಬಂದಿದೆ ಸಿನಿಮಾ ಅಂತ?
ಹೇಳ್ತೀನಿ ಲೋಕ ಮಧ್ಯಕ್ಕೆ
ತುಂಬ ಚೆನ್ನಾಗಿದೆ. ಅದೇ ನೀವೇ ನೋಡಿದ್ರಿ ಈಗ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ ಮೇಡಮ್. ನಿಮಗೆ ಯಾವುದೇ ಏನೂ ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನು ಆ್ಯಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬಂದಂಗೆ ಅವ್ರ ಪರ್ಸ್ನಲ್ ಲೈಫಲ್ಲಿ ಏನೇ ಆಗಿದ್ರು ಸೀನ್ ಮೇಲೆ ಮಾತ್ರ ಅದ್ಭುತವಾಗಿ ನಟಿಸಿದ್ದಾರೆ. ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು, ಆಯಿತಾ? ಚೆನ್ನಾಗಿ ಬಂದಿದೆ ಮೇಡಮ್, ಅದ್ಭುತವಾಗಿ ಬಂದಿದೆ.
ಸರ್, ಲೇಟ್ ಆಗೋಕ್ಕೆ ಕಾರಣ ಏನು ಸರ್? ಈ ಸೀನ್ ಕ್ಲೈಮ್ಯಾಕ್ಸು ಲೇಟ್ ಆಗೋಕ್ಕೆ ರೀಸನ್ ಏನು?
ಹಾಂ ಹಾಂ ಲೇಟ್ ಅನ್ನೋದಕ್ಕೆ ಏನು ಹೇಳಲಿ ಅಂದರೆ, ಇವತ್ತು ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ಲು. ಲಾಸ್ಟು ನಾವು ಮುಗಿಸ್ಬಿಡ್ಬೇಕಾಗಿತ್ತು, 6 ಮಂತ್ಸ್ ಬ್ಯಾಕೇ ಆಗ್ತಿತ್ತು. ಇವ್ರ ಕಾಂಬಿನೇಷನ್ ಯಾವಾಗ ಹಾಕ್ಕೊಂಡ್ರು ಮಳೆ ಬರುತ್ತೆ. ಸುಮಾರು 2 ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಹಾಕ್ತೀವೋ ಆ ಡೇಟ್ಗೆ ಮಳೆ ಬರ್ತಿದೆ. ಸಮ್ಮರ್ ಇವಾಗ ನೋಡಿ 4 ಹನಿ ಬಿತ್ತು, ನೀವೆಲ್ಲ ನೋಡಿದ್ದೀರಾ. ನಾವೇನು ಹೇಳೋಣ ಇದೆ ಕೇಳಿ.
ಮಳೆ ಅಂದರೆ ಶುಭ ಸೂಚನೆ ಸರ್.
ಹೌದು, ಆದರೆ ಒಳ್ಳೇದು, ಶುಭವಾದರೆ ಎಲ್ರಿಗೂ ಶುಭ ಆಗುತ್ತೆ.
ಸರ್, ಈಗ ಚಂದನ್ ಅವರು ಇದನ್ನ ಬೇರೆ ತರ ಇದ್ರು, ಈಗ ಮೇಕ್ ಓವರ್ ಮಾಡ್ಕೊಂಡು ಫುಲ್ ಸ್ಟೈಲಿಶ್ ಆಗಿ ಬಂದ್ಬಿಟ್ಟಿದ್ದಾರೆ. ಹೆಂಗ್ ಮ್ಯಾಚ್ ಮಾಡಿದ್ರಿ ಅದನ್ನ ಅಂತ?
ಡೈರೆಕ್ಟರ್ ಕೆಲಸ ಮಾಡಬೇಕು, ಮಾಡಿದ್ದೀವಿ.
ಹೌದಾ?
ಬಟ್ ಕತೆಗೂ ಅದು ಸ್ವಲ್ಪ ಸೂಟ್ ಆಯಿತು.
ಫಾರಿನ್ ಬರ್ತಿದಾರಲ್ಲ, ಆಯ್ತಲ್ಲ
ಹೌದು ಹೌದು, ಗೆಟಪ್ ಎಲ್ಲ ಚೇಂಜ್ ಮಾಡಿ ಫಾರಿನ್
ಸರ್, ಯಾವ ತರ ಸ್ಟೋರಿ ಇದು, ಹೇಗೆ ಏನು ಅಂತ?
ಮುಂಚೆನೇ ಹೇಳಿದ್ದೀನಿ ಮೇಡಮ್, ಇದೊಂದು ಸೈಕೋ ಥ್ರಿಲ್ಲರು, ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ನೀನು ಹಿಡ್ದಿಲ್ಲ.
ನಿಮಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಎಡ್ಜಲ್ಲಿ ಕುಣ್ಸೋ ಹಂಗಿರುತ್ತೆ. ಮೇಡಮ್ ಅವರು ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ನೀವೆಲ್ಲ ನೋಡ್ಬೋದು, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ. ಹೇಳಿದ್ದೀನಿ ಮೇಡಮ್ ನಾನು.
ಲವ್ ಬರ್ಡ್ಸ್ಗಳಿಗೆ ಹೋಗ್ಬಿಟ್ಟು ನೀವು ಸೈಕೋ ಥ್ರಿಲ್ಲರ್ ಮಾಡಿದಿರಲ್ಲ ಸರ್, ಹೇಗೆ ಅಂತ ಇದು?
ಅದೇ ಟ್ವಿಸ್ಟ್ ಮೇಡಮ್, ಅದೇ
Sir cam look
ಅದೇ ನಾವ್ ಅನ್ಕೊಂಡಿದ್ವಿ ಇದೊಂದು ರೊಮ್ಯಾಂಟಿಕ್ ರೋಮ್ ಕಾಮ್ ಸ್ಟೋರಿ ಅಂತ ಅನ್ಕೊಂಡಿದ್ವಿ.
ಅದು ಸಿಗುತ್ತೆ ನಿಮಗೆ, ಅದು ಸಿಗುತ್ತೆ.
sir cam look ಇರಬೇಕು.
ಹಾಂ,
ಫಾರಿನ್ ಹೋಗೋ ಸೀಕ್ವೆನ್ಸ್ ಮಾತ್ರ ಬೇರೆ ಬೇರೆ ಸೀನ್ಸ್ ಏನಾದ್ರು
ಇವತ್ತು ಆ್ಯಕ್ಚುಲಿ ಬೇರೆ ಮಾಂಟೇಜ್ ಸಾಂಗ್ ಸೀಕ್ವೆನ್ಸ್ಗಳೆಲ್ಲ ಇತ್ತು. ಇವರಿಬ್ಬರದ್ದು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟಾಗಿ ಎಲ್ಲ ಮುಗಿಸಿದ್ದೀವಿ. ಇವತ್ತು ಇವರಿಬ್ಬರು ಕಾಂಬಿನೇಷನ್ನು ನಮ್ಮ ಸಿನಿಮಾದು ಮುಗೀತು,
ಫುಲ್ ಟಾಕಿ ಪೋರ್ಷನ್ ಎಲ್ಲ ಕಂಪ್ಲೀಟ್.
ಕಂಪ್ಲೀಟ್ ಆಗಿದೆ.
ಸಾಂಗ್
ಸಾಂಗು ಕಂಪ್ಲೀಟ್ ಆಗಿದೆ.
ಎಷ್ಟು ಸಾಂಗ್ಸ್ ಎಲ್ಲ ಏನು?
ಒಟ್ಟು 3 ಸಾಂಗ್ ಇದೆ ಮೇಡಮ್, 3 ಮುಗಿದಿದೆ. ಒಂದು ಡುಯೆಟ್ ಸಾಂಗ್ ಇದೆ, ಒಂದು ಮಾಂಟೇಜ್ ಸಾಂಗ್ ಇದೆ, ಇನ್ನೊಂದು ಪ್ರಮೋಷನಲ್ ಸಾಂಗ್.
ಯಾಕೆ
ಯಾರೆಲ್ಲ ಇದ್ದಾರೆ ಸರ್?
ಇವರಿಬ್ಬರ ಜೊತೆ ಬೇರೆ ಯಾರು ಕಲಾವಿದರು ಬೇರೆ ಯಾರು?
ಬಾಲರಾಜ್ ವಾಡಿ ಅವರಿದ್ದಾರೆ, ರವಿ ಭಟ್ ಅವರಿದ್ದಾರೆ, ಸಂಗೀತಾ ಮೇಡಮ್ ಅವರಿದ್ದಾರೆ, ಇನ್ನೂ ಒಂದಷ್ಟಿದೆ ಅಲ್ಲಿ.
ಸರ್ ಡಬ್ಬಿಂಗ್?
ಜಯಂತ ಕ್ಯಾಮ್ರಾ
ಡಬ್ಬಿಂಗು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Release plan sir?
ಸರಿ, ನಾವು ಅದೇ ಇವಾಗ ಅನ್ಕೊಳ್ಳೋ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ರಿಲೀಸ್ ಮಾಡ್ತೀವಿ, ಜೂನ್
Release plan?
ಸರ್, ಇವರಿಬ್ಬರನ್ನ ಒಟ್ಟಿಗೆ ಶೂಟಿಂಗ್ ತರಕ್ಕೆ ಏನಾದ್ರು ಕಷ್ಟ ಆಯ್ತಾ ಸರ್ ನಿಮಗೆ?
ಅಂತ. ಯಾವುದೇ ರೀತಿ ಇಲ್ಲ ಮೇಡಮ್. ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಅಂದರೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು. ಸರ್ರು ಅಷ್ಟೇ, ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಹೋಗಿ ಇಬ್ಬರು ಕತೆ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಇವರಿಬ್ಬರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ.
ಅದು ಕತೆ ಹೇಳುವಾಗ ಸಿಚುವೇಶನ್ ಬೇರೆ ಇತ್ತು ಸರ್, ಈಗ ಕತೆ ಮುಗಿಯೋ ಹಂತಕ್ಕೆ ಬೇರೆ ಬಂದಿದೆ ಸಿಚುವೇಶನ್.
ಹೌದು.
ಸೊ
ಆದರೂ ಇವತ್ತು ನೋಡಿ, ಅವತ್ತು ಹೆಂಗೆ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ. ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಯಾವ್ದು ಏನು ಇವಾಗ ನೋಡಿ, ಇವಾಗ ಹಗ್ಗಿಂಗ್ ಸೀಕ್ವೆನ್ಸ್ ಇದ್ರೂ ಬಂದು ಇಬ್ಬರಿಗೂ ಹೇಳಿದೆ, ಯಾವುದೇ ರೀತಿ ಇಲ್ಲ, ಪ್ರೊಫೆಷ್ನಲ್ ಆಗಿದ್ದಾರೆ ಇಬ್ರು, ಬಂದರು ಮಾಡಿದ್ರು.
ಸರ್, ಟೈಟಲ್ ಯಾಕೆ ಚೇಂಜ್ ಆಗಿದ್ದು ಮುದ್ದು ರಾಕ್ಷಸಿ ಅಂತ? ಅಂದ್ರೆ ನಿವೇದಿತಾ ಅವ್ರನ್ನ ನೋಡಿ ಇಟ್ಟಿದ್ದ ಮುದ್ದು ರಾಕ್ಷಸಿ ಅಂತ, ಅದರ್ವೈಸ್ ಯಾಕೆ ಚೇಂಜ್ ಮಾಡಿದ್ದು? ಏನು ಸಿಚುವೇಶನ್ಸ್ ಎಲ್ಲ ಹೇಳ್ಬೋದಾ?
ಇಲ್ಲ ಮೇಡಮ್, ನಮಗೆ ನೋಟಿಸ್ ಬಂತು, ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು.
ಹಾಂ,
ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡ್ತೀವಿ.
ಕ್ಯಾಂಡಿ ಕ್ರಶ್ ಅಂತ ಮುಂಚೆ ಇದ್ದಿದ್ದು, ಇವಾಗ ಸಾಂಗೇ ಮಾಡ್ಬಿಟ್ರಲ್ಲ
ಹೌದು ಹೌದು,
Cotton.
Cotton Candy.
Cotton candy. ಹೌದು,
ಯಾರು ಸರ್ ಅದು ಮಾಡಿದ್ದು?
Yeah,
candy crush game ಇದೆಯಲ್ಲ,
ಹಾಂ ಹಾಂ,
ಕಿಂಗ್ ಅಂತ ಕಂಪನಿ ಇದೆ, ಅದು US based company.
ಕಿಂಗ್ಸ್ ಅಂತ ಏನೋ ಬರುತ್ತೆ,
So ಅವ್ರಿಗೆ ನಮ್ಮ ವಿಷಯ ಗೊತ್ತಾಗಿದೆ, ಅಂದರೆ ನಾವು ಕರ್ನಾಟಕದಲ್ಲಿ ಕ್ಯಾಂಡಿ ಕ್ರಶ್ ಅಂತ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ ಅಂತ. ಅವ್ರಿಗೆ ಅದು ಯಾವ ರೀತಿ ವಿಷಯ ತಲುಪ್ತೋ ಗೊತ್ತಿಲ್ಲ, ನಮ್ಗೆ ಮೇಲ್ ಬಂತು. ಸೊ ಹಿಂಗೆ ನಮ್ಮ ಗೇಮ್ ಹೆಸರನ್ನ ನೀವು ಸಿನಿಮಾಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಅದು ನಮಗೆ ಇಷ್ಟ ಇಲ್ಲ, ಪ್ಲೀಸ್ ಇದನ್ನು ಸ್ಟಾಪ್ ಮಾಡಿ ಅಂತ. ಸೊ ಅದು ನಾನು ಟೀಮ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅದನ್ನು ಮುದ್ದು ರಾಕ್ಷಸಿ ಅಂತ ಚೇಂಜ್.
ಟೈಟಲ್ ಆ್ಯಪ್ಟ್ ಆಗುತ್ತೆ ಸಿನಿಮಾ.
ಆಗತ್ತೆ ಮೇಡಮ್ ಖಂಡಿತ. ಇವಾಗ ನೀವೇ ಹೇಳಿದ್ರಿ ನಿವೇದಿತಾ ಅವ್ರು ನೋಡಿ ಇಟ್ಟ ಅಂತ. ಸೊ ಆ ಕತೆ ನೋಡಿದಾಗ
ಬಟ್ ರಾಕ್ಷಸಿ ಅಲ್ಲ.
ಮುದ್ದು ರಾಕ್ಷಸಿ.
ರಾಕ್ಷಸಿ ಮೀನಿಂಗ್ ಏನಂತ ಅಂದ್ರೆ ಕ್ಯೂಟ್ ಹುಡುಗಿನೇ, ಒಂದ್ ಸ್ವಲ್ಪ ಸೈಕೋ ಥ್ರಿಲ್ಲರ್ ಅಲ್ಲೇ ಅರ್ಥ ಆಗುತ್ತೆ.
ಓಕೆ, ನನಗೆ
ಚಂದನ್ ಅವರೇ, ಏನ್ ನಿಮ್ಗೆ ಕಾಟನ್ ಕ್ಯಾಂಡಿ ಕ್ಯಾಂಡಿ ಏನು
ನೀನು ಹಾಕೋ, ನೀನು ನನಗೂ ಆಗಲ್ಲ. ಕೊಡ ಇಲ್ಲಿ ಕೊಡ.
ಇಲ್ಲ, ಕಾಟನ್ ಕ್ಯಾಂಡಿ ನಾನು ಮುಂಚೆನೇ ಟೈಟಲ್ ಇಟ್ಟಿದ್ದೆ. ಈಗ ನಾನು ಕಾಟನ್ ಕ್ಯಾಂಡಿ ಸಾಂಗ್ ಮಾಡಿದ್ದು 2024 ಮೇಯಲ್ಲಿ. ಸೊ ಅದಕ್ಕೆ ಮುಂಚೆನೇ.
ಹಠಕ್ ಬಿದ್ದು ಬಾಡಿ ಬಿಲ್ಡ್ ಮಾಡ್ದಂಗೆ, ಅಂದ್ರೆ ಡಯಟ್ ಮಾಡ್ದಂಗಿದೆ.
ಅಂದರೆ ಲೈಫ್ ರೀಸ್ಟಾರ್ಟ್ ಮಾಡಬೇಕು ಅನಿಸ್ತು. ಸೊ ಹಾಗಾಗಿ ಒಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಏನೇನೋ ಮಾಡಬೇಕು ಅಂತ. ಸೊ ಅದಕ್ಕೆ ಹಾರ್ಡ್ ವರ್ಕ್ ಈಗಿಂದ ಸ್ಟಾರ್ಟ್ ಆಗಿದೆ.
ಸರ್, ಲುಕಿಂಗ್ ಅಂತ ಹಾಕಿದ್ದೀರಾ, ಏನ್ ಲುಕಿಂಗ್ ಅಂತ ನೆಕ್ಸ್ಟ್?
Looking forward.
Sir ಹೇಳಿ ಸರ್, ಸಿನಿಮಾ ಬಗ್ಗೆ ಮತ್ತೆ ಈ ಜೋಡಿನ ಒಟ್ಟಿಗೆ
ಅಷ್ಟು ರ್ಯಾಪಿಡ್ ವೈಟ್ ಚೆನ್ನಾಗಿ ಬರ್ಬೇಕು.
ಸಿನಿಮಾ ಚೆನ್ನಾಗಿ ಬರ್ತಾಯಿದೆ.
ಸ್ಟ್ರೈಟ್ ನೋಡ್ಕೊಂಡು ಅಲ್ಲೇ ಅಲ್ಲೇ.
ಹತ್ರ ಬನ್ನಿ ಸರ್.
ಸ್ವಲ್ಪ ಜೋರ ಮಾತಾಡಿ ಸರ್.
ಜೋರ.
ಅವ್ರು ಮಾತಾಡಲ್ಲ, ಎರಡೆರಡು ಮಾತಾಡ್ತಾರೆ ಅಷ್ಟೇ. ಹೇಳ್ಬಿಡಪ್ಪ.
ಸಿನಿಮಾ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನು ಲಾಸ್ಟ್ 2 ಡೇಸ್ ಶೂಟ್ ಇದೆ.
ಪ್ರೊಡ್ಯೂಸರಿಗೆ ಇಬ್ಬರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು?
ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ. ಡೇಟ್ ಕೇಳಿದಾಗೆಲ್ಲ ಕೊಟ್ಟಿದ್ದಾರೆ. ಡಿಲೇ ಆಗಿದ್ದಕ್ಕೂ ಏನೂ ಬೇಜಾರು ಮಾಡ್ಕೊಂಡಿಲ್ಲ ಅವರು. ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಲಾಸ್ಟ್ 2 ಡೇಸ್ ಇಲ್ಲೇ ಇದ್ವಿ ಅಥವಾ ಬೇರೆ ಬೇರೆ ಕಡೆ?
ಇಲ್ಲ, ಇವರಿಬ್ಬರು ಕಾಂಬಿನೇಷನ್ ಇಲ್ಲ, ಬೇರೆ ಸೀಕ್ವೆನ್ಸ್ ಇದೆ ನಮಗೆ.
ಯಾವಾಗ ರಿಲೀಸ್ ಪ್ಲಾನು?
ಹೇಳಿದ್ರಣ್ಣ, ಹೇಳಿದ್ರು.
ಸೊ ಆಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೆ ಎಷ್ಟು ಖುಷಿ ಇದೆ?
ಅದರಿಂದ ತುಂಬ ಖುಷಿ ಇದೆ ಮೇಡಮ್. ಅವರು ಆನ್ ಟೈಮ್ ಅವರು ಹೇಳ್ದಂಗೆ ಅವ್ರು ಕರೆಕ್ಟಾಗಿ ಬಂದಿದ್ದಾರೆ. ನಮ್ಗೆ ಯಾವಾಗಲೂ ಸಪೋರ್ಟಿವ್ ಆಗಿದ್ದಾರೆ.
ಯಾವಾಗ ರಿಲೀಸ್ ಪ್ಲಾನ್ ಎಲ್ಲ ಹೇಗೆ ಮಾಡ್ಕೊಂಡಿದ್ದೀರಾ?
ರಿಲೀಸ್ ಪ್ಲಾನ್ ಡೈರೆಕ್ಟ್
ಜೂನ್ ಅದೇ ಹೇಳಿದ್ನಲ್ಲ, June.
Okay sir, thank you.
Thank you, thank you so much.
Thank you.
Sir, ಹಂಗೆ ಸ್ವಲ್ಪ ನಿಂತ್ಕೊಂಬಿಡಿ ಸರ್.
ಹೇಳಿದ್ರು ಅದು ನಾನು ಅವ್ರಿಗೆ ಅವಾಗ ಹಂಗೆ ಹೇಳಿ ಸಮಾಧಾನ ಮಾಡ್ತಿದ್ದೆ. ಅದನ್ನೆಲ್ಲ ನೆನಪಾಯ್ತು ನನಗೆ. ನಾವು ಒಟ್ಟಿಗೆ ಇದ್ದಾಗ್ಲೂ ಆ ಥರ ಎಲ್ಲ ಟ್ರೋಲ್ಸ್ಗಳನ್ನ ನೋಡಿದ್ವಿ. ಸೊ ಹಾಗಾಗಿ ಇದು ಅವರವರ ವೈಯಕ್ತಿಕ. ಅದು ಇವಾಗ ಹೇಳ್ದಂಗೆ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದು ಏನಿದೆ ಇಂಡಿಯಾದಲ್ಲಿ, ಸೊ ಅದನ್ನೆಲ್ಲರೂ ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ. So it's okay, no problem, it's fair enough ಅನ್ಸುತ್ತೆ. ಯಾಕಂದರೆ ಅದು ಸರ್ಕಾರನೇ ಅದನ್ನು, ನಮ್ಮ ಸಂವಿಧಾನನೇ ಅದನ್ನು ಸಪೋರ್ಟ್ ಮಾಡ್ತಿರ್ಬೇಕಾದಾಗ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ತುಂಬ ಚಿಕ್ಕವನು ಅಂತ ಅನಿಸ್ತಾ ಇದೆ. So that's their job. ಇವಾಗ ಒಂದು ಟ್ರೋಲ್ ಪೇಜ್ ಆಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಅವರು ಅದನ್ನೇ ಪ್ರೊಫೆಷನಲ್ ಆಗಿ ತೊಗೊಂಡಿರ್ತಾರೆ. ಸೊ ನನಗೆ ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ.
Thank you sir.
Okay sir, thank you.
ಸ್ವಲ್ಪ ಹಿಂದೆ.
ಪ್ರೊಡ್ಯೂಸರ್ ಇದ್ದಾರೆ.
Okay, thank you guys.
Okay.
Thank you.
ನಾನು ಆ ಕಡೆ ಇದ್ದಲ್ವ ನೋಡಿ.
ಸರಿ, ಓಕೆ ಓಕೆ ಓಕೆ.
ರೆಡಿ.
ಬಾಮಣಿ ಬಾಮಣಿ ಮೇಡಮ್ ರೆಡಿ? ಹಿಂದ್ಗಡೆ ಇರೋದು ready ready
ready.
Ready madam? Okay.
ನೀವು ಇನ್ನೊಂದು ಸ್ಟೆಪ್ ರೈಟಿಗೆ ಬಂದ್ಕೊಡಿ.